ಮತ್ತು ಸೇತ್ತಿದ್ಲು, ಮತ್ತಿಡ್ತಿದ್ಲು, ಸೇತ್ತಿದ್ಲು, ಇಡ್ತಿದ್ಲು. ಅದನ್ನು ನೋಡ್ಕೋತ ನಿಂತ ಒಂದಿಷ್ಟು ನೀರು ಹಾಕಿ ಅಂದ. ಆಕೆ ನೀರು ಹಾಕಲಿಕ್ಕೆ ಹಿಂಗೆ ಕೈ ಮಾಡಿ ನೀರು ಹಾಕ್ತಾ ಇದ್ಲು. ಅವಾಗ ಎಲ್ಲಿಂದ ಕೊಡ ಎತ್ತಿದ್ಲಲ್ಲ ಅದನ್ನು ನೋಡ್ದ. ಅಲ್ಲಿ ತಗ್ಗು ಬಿದ್ದಿತ್ತು, ಕಲ್ಲಾಗ ತಗ್ಗು ಬಿದ್ದಿತ್ತು. ಅವ ನೀರು ಕುಡಿಯೋದ ನಿಲ್ಲಿಸಿ ಕೇಳ್ದ, ಇದ್ಹ್ಯಾಂಗ ತಗ್ಗು ಬಿತ್ತಿಲ್ಲ ಅಂತ. ಅವಾಗ ಆಕೆ ಹೇಳಿದ್ಲು, ಮಣ್ಣಿನ ಕೊಡ ಆದ್ರೆ ಏನಾಯಿತು, ಇಟ್ರ ಇಟ್ರ ಮೆಲ ಮೆಲ ಇಟ್ರ ತಗ್ಗು ಬಿದ್ದೇ ಬೀಳ್ತದ ಅಂತ. ಅವಾಗ ಅವಾಗ ಹೊಳಿತು, ಏನು ಮಾಡಿದ್ರ ಮಾಡಿದ್ರ ಬಿಟ್ಟು ಬಿಡದೆ ಮಾಡಿದ್ರ ಆಗ್ತದ ಅಂತ. ಮಣ್ಣಿನ ಕೊಡ ಇಟ್ರ ಕಲ್ಲ ಸವಿತದಂದ್ರೆ ಓದಿದ್ರ ನಾಯಾಕ ಆಗ್ಲಿಕ್ಕಿಲ್ಲ ಅಂದ. ಅಸಾಧ್ಯ ಅಂತ ನಾನೇನು ತಿಳ್ಕೊಂಡೇನಿ, ಇದನ್ನ ತೆಗೆದು ಒಗಿಬೇಕು ಅಂತ ಹೊರಟ. ಅವನ ಹೆಸರು ಭೂಪದೇವ. ಬಹಳ ದೊಡ್ಡ ವ್ಯಕ್ತಿ ಆಗ್ತಾನ ಮುಂದೆ. ಬರೇ ಇದು ಮಣ್ಣಿನ ಕೊಡ ಇಟ್ಟಿದ್ದು ಕಲ್ಲನ್ನ ಸವಿಸಿ ಬಿಡ್ತದೆ. ಆ ಬಳಿಕ ಬರೀ ಹಗ್ಗ, ಬರೇ ತಂತುಗಳಿಂದ ಎಳೆಗಳಿಂದ ಕೂಡಿದ ಹಗ್ಗ ಜಗ್ಗಿ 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 ಕಲ್ಲಾಗ ಹರಿ ಮೂಡಿತ್ತು. ಅದನ್ನು ನೋಡ್ದ. ಅವಾಗ ಅವನಿಗನಿಸ್ತು, ಎಲ್ಲಿ ಹೋಗೋದು ಬೇಡ, ಮತ್ತೆ ಅಲ್ಲಿಗೆ ಹೋಗೋಣ ಅಂದ. ಅವಾಗ ಗುರುಗಳು ಹೇಳಿದರು, ಹಾಗಲ್ಲೋ, ನಿನ್ನ ತಲೆಯಾಗ ಏನದ ಮೊದಲು ಅದನ್ನು ತೆಗಿ. ಏನು ಅಸಾಧ್ಯದ ಅಂತ ಏನು ಅದ ಅಲ್ಲ, ಅದನ್ನು ತೆಗಿ ಮೊದಲ.